ಬ್ರಿಟನ್ದ ಅದು ನನ್ನ ಫ್ರೆಂಡ್ ಕರೆದಿರೋದು. ನನ್ನ ಫ್ರೆಂಡ್ ಒಬ್ಬನು ವಿಜಯ್ ಗೋಯಲ್ ಅಂತ ಇದಾರಲ್ಲಿ. ಈ ಇನ್ವೆಸ್ಟರ್ಸ್ ಮೀಟಿಂಗ್ ನನಗೆ ಪರ್ಸನಲ್ ಆಗಿ ಕರೆದಿದ್ದ. ಇಲ್ಲಿ ಬಂದ್ಬಿಟ್ಟು ಪರ್ಸನಲ್ ಆಗಿ ಕರೆದಿದ್ದಕ್ಕೆ ಹೆಂಗಿದ್ರು ಪ್ಯಾರಿಸ್ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ. I was not prepared to speak, but ಒಂದು 5 ನಿಮಿಷ ಮುಂಚೆನೆ ನೀನು ಮಾತಾಡಂತಂದು ಸುಮ್ಮನೆ ಮಾತಾಡಬೇಕು, ಅವಕಾಶ ಸಿಕ್ತು ಮಾತಾಡ. ಬಟ್ ಓವರ್ ಆಲ್ ನೋಡಿದ್ರೆ ಕರ್ನಾಟಕ ಅನ್ನೋದು, ಬೆಂಗಳೂರು ಅನ್ನೋದು ಜನರಿಗೆ ಇಂಟ್ರೆಸ್ಟ್ ಇದೆ. ಒಂದಿರ್ತಕ್ಕಂಥ ನಮ್ದು IT ಇರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಸ್ಕಿಲ್ ಸೆಟ್ ಇರ್ಬೋದು, ಜನಕ್ಕೆ ಸಂಪೂರ್ಣ ಮಾಹಿತಿ ಇದೆ.
ಕರ್ನಾಟಕಕ್ಕೆ ಒಳ್ಳೆ ಭವಿಷ್ಯ ಇದೆ ಅಂತ.
100% ಇದೆ. ಈಗ ನಮ್ಮದೇ ಚಾನ್ಸ್ ಇರೋದು. ಈಗ ನೆಕ್ಸ್ಟ್ 10 ಇಯರ್ಸ್ ನೋಡಿದ್ರೆ if we can shape up properly, ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು, ಎರಡೂ ಸರ್ಕಾರಗಳು ಅಂಡರ್ಸ್ಟ್ಯಾಂಡಿಂಗ್ ನ ಕೆಲಸ ಮಾಡಿ ಪಾಲಿಸಿಗಳು ಮಾಡಬೇಕು. ಪಾಲಿಸಿಲಿಂದನೇ ದೇಶ ನಡೆಯೋದು, ಪ್ರಪಗಂಡೆಯಿಂದಲ್ಲ. ಯಾವುದೇ ಡೆಮೊಕ್ರೆಟಿಕ್ ಕಂಟ್ರಿನಲ್ಲಿ ಒಬ್ಬ ಮನುಷ್ಯನ ಕೈಲಿ ಸರ್ಕಾರಗಳಾಗಿರ್ಲಿ ದೇಶ ನಡೆಸಕ್ಕೆ ಸಾಧ್ಯನೇ ಇಲ್ಲ, ಜನರು ಬೇಕು. ಸೊ ಪಾಲಿಸಿ ಬಗ್ಗೆ, ಪ್ರೋಗ್ರಾಮ್ಸ್ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ನಾವು ಲಾರ್ಜರ್ ಆಡಿಯನ್ಸಿಗೆ ಟಚ್ ಮಾಡಿ ನಮ್ಮ ಉದ್ದೇಶಗಳನ್ನ ಮಾಡ್ಬೋದು. ಇದು ಒಬ್ಬರದೇ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಪೂಜೆ ಪುರಸ್ಕಾರ ನಡೆಸಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಅನುಕೂಲ ಆಗ್ಬೋದು, ಇನ್ನೊಬ್ಬರು ಜನಕ್ಕೆ ಅನುಕೂಲ ಆಗಲ್ಲ. ಈ ದೇಶದಲ್ಲಿ ನಮ್ಮ ಪ್ರಕಾರ ಇನ್ನೂ 5-6 ಪಾರ್ಟಿನೂ ಇರಬೇಕು, ಬರ್ಬೇಕು. ರಾಜಕೀಯದಲ್ಲಿ ಹೊಸ ಮುಖಗಳು ಬರಬೇಕು, ಯುವಕರು ಬರಬೇಕು, ಆಮೇಲೆ ವಿಚಾರವಾದಂಥ ಚರ್ಚೆಗಳಾಗಬೇಕು. 45% ಲಿಟ್ರಸಿ ಇದ್ದಂಥ ದೇಶದಲ್ಲಿ ಒಳ್ಳೊಳ್ಳೆ ಪಾರ್ಲಿಮೆಂಟರಿಯನ್ಸ್ ಇದ್ರು. ಇವತ್ತು 70% ಲಿಟ್ರಸಿ ಬಂದಿದ್ದು. ಪಾರ್ಲಿಮೆಂಟರಿಯನ್ಗಳೇ ಇಲ್ಲ, ಬರೇ ಟೇಬಲ್ ಹೊಡೆಯೋದು, ಕೂಗಾಡೋದು.
ಇಬ್ರು ಬಾಯ್ ಹಾಕಿದಾರ.
ಬಾಯಿ ಕಟ್ಟ ಹಾಕಿದಾರಲ್ಲ, ಬಾಯಿ ಬಿಟ್ರಲ್ಲ. ಈಗ ನೀವ್ ಹೇಳ್ರಿ, ಕೇಂದ್ರದಾಗ ಎಷ್ಟು ಮಿನಿಸ್ಟರ್ಗಳ ಹೆಸರು ಗೊತ್ತಿರೋ ನಮಗೆ? ಕೇಂದ್ರದಾಗ ಯಾರನ್ನ ಮಿನಿಸ್ಟರ್ಗಳ ಹೆಸರು ಪರಿಚಯ ಇದೆ ನಿಮಗೆ? ಗೊತ್ತಿದಾರ? ಎಲ್ಲನ ಕ್ಯಾಬಿನೆಟ್ ಬ್ರೀಫಿಂಗ್ ಇದೆ ಕೇಂದ್ರದ ಒಂದನ? ಕೇಂದ್ರದ ಚೀಫ್ ಸೆಕ್ರೆಟರಿ ಯಾರನ್ನ ಪರಿಚಯ ಇದಾರೆ ನಮಗೆ? ಗೌರ್ಮೆಂಟ್ ಆಫ್ ಇಂಡಿಯಾದು. ಹಿಂಗಾದ್ರೆ ಹೆಂಗ್ ನಡೀತದೆ? ಯಾವ್ದು ಒಂದು ಒಬ್ಬ ಮಿನಿಸ್ಟರ್ ಬಂದು ಒಂದು ಬ್ರೀಫಿಂಗ್ ಮಾಡಿರೋದು ನೋಡಿಲ್ಲ 10 ವರ್ಷದಲ್ಲಿ. ಯಾವ್ದನ್ನ ಒಂದು ಮಿನಿಸ್ಟ್ರು ಎಲ್ಲನ ಬಂದು ಮೀಡಿಯಾಗೆಲ್ಲ ಅಡ್ರೆಸ್ ಮಾಡೋದು ನೋಡಿದಿರ? ಮತ್ ಏನ್ ಅರ್ಥ, ಏನ್ ಉದ್ದೇಶ, ಏನು, ಯಾಕೆ ಮಾಡಬಾರ್ದು? ಇದು ಸರ್ಕಾರ ನಡೀತಕ್ಕಂಥ ಒಬ್ಬ ಸಚಿವರುಗಳು ಬಂದು ಅವರ ಇಲಾಖೆಯಲ್ಲಿ ಏನ್ ಮಾಡಿದ್ರು ಅಂತ ಹೇಳಿ ಒಂದು 10 ವರ್ಷನೂ ಒಬ್ಬ ಮಿನಿಸ್ಟರ್ ಹೇಳೋದಿಲ್ಲ ಅಂತಂದ್ರೆ ಏನ್ ಅರ್ಥ ಏನು ಮತ್ತೆ ಇದ್ರದ್ದು?
ನೀವ್ ಹೇಳ್ಬೇಕು. TRP ಯಾರ್ದು ಹೋಗ್ಬಾರ್ದು, ಟಿವಿನ ಯಾರ ಮುಖ ಕಾಣಬಾರ್ದು, ಎಲ್ಲೇ ಪ್ರಚಾರ ಇದ್ರು ಕೂಡ ಇವರೇ ಬಂದು ಮಾಡ್ಬೇಕು ಪ್ರಚಾರ. ಅಂದ್ರೆ ಬಿಜೆಪಿ ಯಾರೆಲ್ಲ ಪ್ರಚಾರ ಮಾಡೋರು? ಬಿಜೆಪಿ ಯಾರೆಲ್ಲ ಪ್ರಚಾರ ಮಾಡೋರು? ಸರ್ಕಾರದಲ್ಲಿ ಸಾಹೇಬರು ಮಾಡಬೇಕು, ಇಲ್ಲಿನೂ ಬಂದು ಇವರೇ ಮಾಡ್ಬೇಕು, ಇದು ಹೆಂಗ ಅರ್ಥ? ಅದಕ್ಕೆ ಬಿಜೆಪಿ ಅವ್ರು ಕೇಳ್ರಿ, ಅವ್ರ ಕ್ಯಾಬಿನೆಟ್ ಸಚಿವರ ಹೆಸರುಗಳು ಹೇಳ್ಬಿಟ್ರೆ ಸಾಕು. ಅವ್ರ ಕ್ಯಾಬಿನೆಟ್ ಸಚಿವರುಗಳ ಹೆಸರು ಯಾರನ್ನ ಹೇಳ್ತಾರ ಬಿಜೆಪಿ ಅವ್ರು ಕೇಳ್ರಿ ನೋಡೋಣ. ಒಂದ್ ನಾಲ್ಕೈದು ಹೆಸರು ಬಿಟ್ರೆ ಇನ್ನ ಬೇರೆ ಹೆಸರು ಹೇಳೋದಲ್ಲ ಅವರು.